ಸಂಡೇ ಇದೆ, ಭಾನುವಾರ. ಸೊ ಯಾರೆಲ್ಲ ಓಪನಿಂಗ್ ಡೇ ದಿನ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಅಂಥವ್ರಿಗೆ ನಾವು SILVER COIN ಕೊಡ್ತಾ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ನೀವು ನೋಡಿ, ಡಿಫ್ರೆಂಟ್ ಕೈಂಡ್ ಆಫ್ ಫ್ಯಾಬ್ರಿಕ್ಸ್ ಇರುತ್ತೆ. ಪಾಪ್ಲಿನ್, ಸ್ಯಾಟಿನ್, ಆಕ್ಸ್ಫರ್ಡ್, ಟ್ವಿಲ್. ಜನವರಿ 1ನೇ ತಾರೀಕಿಂದ ಲೈಫ್ ಟೈಮ್ ತನಕನೂ ಅಡಿಷನಲ್ 10% ಡಿಸ್ಕೌಂಟು ಕೊಡ್ತಾ ಇದ್ದೀವಿ. ಸ್ಯಾಟಿನ್ ಅಲ್ಲಿ ಪ್ರಿಂಟೆಡ್ ಇದು.
ಇದೇ ಡಿಸೆಂಬರ್ 31 BTM ಲೇಔಟಲ್ಲಿ ಓಪನ್ ಆಗ್ತಾ ಇದೆ ಲಂಡನ್ ಕ್ಯಾಸಲ್.
ಈಗ ಕಸ್ಟಮರ್ಗೆಲ್ಲ 799ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಈವನ್ ಜೀನ್ಸ್ ಕೂಡ ನೀವು ನೋಡ್ಬೋದು, ಲಂಡನ್ ಕ್ಯಾಸಲ್ ಅಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳಿ. ಸೊ ಎಷ್ಟೇ ವಾಶ್ ಆದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇದು ಪ್ರೈಸು ಕೂಡ ಅವ್ರಿಗೆ ಕಸ್ಟಮರ್ಗೆ 1100ರಿಂದ 1200 ರೂಪಾಯಲ್ಲಿ ಸಿಗುತ್ತೆ. ಸೊ ಇದು ಕೂಡ ತುಂಬಾ fast moving product, olive colour. Trousers ಅಲ್ಲಿ ನೀವು ನೋಡ್ಬೋದು, ಇಷ್ಟೊಂದು ಕಲರ್ಸ್ ವೆರೈಟೀಸ್ ಯಾವುದೇ ರೀತಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಅಲ್ಲೂ ಸಿಗೋದಿಲ್ಲ. ಸೊ ಒಂದ್ಸತಿ ವಿಸಿಟ್ ಮಾಡಿ ಲಂಡನ್ ಕ್ಯಾಸಲ್ಗೆ. 31ನೇ ತಾರೀಕು ಓಪನ್ ಮಾಡ್ತಾ ಇದೀವಿ BTM layout ಅಲ್ಲಿ. ಈವನ್ ಪ್ರತಿಯೊಂದು ಪರ್ಚೇಸ್ಗೂ ನಾವು ಕಸ್ಟಮರ್ಗೆ SILVER COIN ಕೂಡ ಕೊಡ್ತಾ ಇದ್ದೀವಿ. ತುಂಬಾ affordable price, brand promotional offer ಅಲ್ಲಿ ಕಸ್ಟಮರ್ಗೆ ಪ್ರಾಡಕ್ಟ್ ಸಿಗ್ತಾ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ತುಂಬ ಜನ ನೋಡಿರ್ತೀರಾ ಲಂಡನ್ ಕ್ಯಾಸಲ್ ಅಂತೇಳಿ ಒಂದು ಬ್ರ್ಯಾಂಡು ಮೆನ್ಸ್ ಶರ್ಟ್ಸ್ ತುಂಬಾ ಹೆಸರು ಮಾಡ್ತಾ ಇದ್ದಾರೆ Bengaluru ಲ್ಲಿ. ಎಲ್ಲ ಕಡೆ ಬ್ರಾಂಚ್ಗಳಿದಾವೆ. ಇವಾಗ ನಾನು ಬಂದಿರತಕ್ಕಂಥದ್ದು Bengaluru ಇನ BTM ಬ್ರಾಂಚ್ಗೆ. ಇದು ಹೊಸದಾಗಿ ಓಪನ್ ಮಾಡಿದ್ದಾರೆ. BTM ಅಲ್ಲಿ ಯಾರ್ಯಾರೆಲ್ಲ ನೋಡ್ತಾ ಇದ್ರೋ ಅವ್ರಿಗೋಸ್ಕರನೇ Bengaluru ಲ್ಲಿ ಎಲ್ಲ ಕಡೆ ಬ್ರಾಂಚಸ್ ಇದೆ. ಈಗ ಈ 31ನೇ ತಾರೀಕು, ಇದೇ ಡಿಸೆಂಬರ್ 31 BTM ಲೇಔಟಲ್ಲಿ ಓಪನ್ ಆಗ್ತಾ ಇದೆ ಲಂಡನ್ ಕ್ಯಾಸಲ್. ಇಲ್ಲಿ ಏನು ಆಫರ್ ಕೊಡ್ತಾ ಇದ್ದಾರೆ, ಏನು ಪ್ರೈಸಿಂಗು, ಯಾವ್ಯಾವ ಐಟಮ್ ಸಿಗುತ್ತೆ ಇಲ್ಲಿ ಮೆನ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡ್ರೆಸ್ಸಸ್ ಅಲ್ಲಿ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಆಶಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ ಮೇಡಮ್?
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಅರೌಂಡ್ ಒಂದು 2 ಮಂತ್ಸ್ ಆಯ್ತಾ ಭೇಟಿಯಾಗಿ?
ಹೌದು, BTM
ಇದು ರಾಜಾಜಿನಗರ ಬ್ರಾಂಚಲ್ಲಿ ಸಿಕ್ಕಿದ್ವಿ, ಹೌದು ಅಲ್ವಾ?
ರಾಜಾಜಿನಗರಲ್ಲಿ ನಾವು ಸಿಕ್ಕಿದ್ವಿ ಸೆಪ್ಟೆಂಬರಲ್ಲಿ, ಇವಾಗ ಡಿಸೆಂಬರಲ್ಲಿ ಸಿಗ್ತಾ ಇದ್ದೀವಿ. ಹೌದು
ಡಿಸೆಂಬರ್ ಅರೌಂಡ್ 2 to 3 ಮಂತ್ಸಲ್ಲಿ ಮತ್ತೆ ಇನ್ನೊಂದು ಬ್ರಾಂಚ್ ಓಪನ್ನು.
ಹೌದು ಹೌದು.
Super madam, congratulation and all the best.
Thank you, thank you sir.
Okay, ಈಗ BTM ಲೇಔಟಲ್ಲಿ ಕೂಡ ಲಂಡನ್ ಕ್ಯಾಸಲ್ ಓಪನ್ ಆಗ್ತಾ ಇದೆ 31ನೇ ತಾರೀಕು.
ಹೌದು
ಏನಕ್ಕೆ ಬರ್ಬೇಕು ಇಲ್ಲಿಗೆ ಜನ? ಎಲ್ಲ ಕಡೆ ಮೆನ್ ಶರ್ಟ್ಸು ಲೋಕಲ್ ಶಾಪಿಂದ ಹಿಡಿದು ಫುಟ್ಪಾತಿಂದ ಹಿಡಿದು ಎಲ್ಲ ಕಡೆ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಬ್ರ್ಯಾಂಡಲ್ಲೆಲ್ಲ ಸಿಗುತ್ತೆ. ಲಂಡನ್ ಕ್ಯಾಸಲ್ಗೆ ಯಾಕೆ ಬರಬೇಕು? ಎಸ್ಪೆಷಲಿ BTM layout ಯಾಕೆ ಬರಬೇಕು?
ಸರ್, ಈಗ ಆವಾಗಲೇ ನೀವು ಹೇಳಿದ್ರಿ 31ನೇ ತಾರೀಕು ಓಪನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ನಾವು ಒಂದು ಸ್ಪೆಷಲ್ ಆಫರ್ ಕೂಡ ಕೊಡ್ತಾ ಇದೀವಿ ಕಸ್ಟಮರ್ಗೆ, ಯಾರೆಲ್ಲ ಓಪನಿಂಗ್ ದಿನ ಬರ್ತಾ ಇದ್ದಾರೆ ಅಂಥವ್ರಿಗೆ. ಸೊ ಓಪನಿಂಗ್ ಡೇ ಬಂದ್ಬಿಟ್ಟು ಸಂಡೇ ಇದೆ, ಭಾನುವಾರ. ಸೊ ಯಾರೆಲ್ಲ ಓಪನಿಂಗ್ ಡೇ ದಿನ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಅಂಥವ್ರಿಗೆ ನಾವು SILVER COIN ಕೊಡ್ತಾ ಇದ್ದೀವಿ. ಪ್ಲಸ್ ಅಡಿಷ್ನಲ್ 10% ಡಿಸ್ಕೌಂಟ್ ಕೂಡ ಇರುತ್ತೆ ಕಸ್ಟಮರ್ಗೆ. ಸೊ ಈ ಅಡಿಷ್ನಲ್ 10% ಡಿಸ್ಕೌಂಟ್ ಹೆಂಗೆ ಅಂತಂದರೆ, ಫಸ್ಟ್ ದಿನ ಅಂದರೆ ಓಪನಿಂಗ್ ಡೇ ದಿನ ಯಾರು ಬಂದು ಪರ್ಚೇಸ್ ಮಾಡ್ತಾರೆ ಅವರ ಹೆಸರು ಮತ್ತು ನಂಬರ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ. ಸೊ ಅಂದರೆ ನೆಕ್ಸ್ಟ್ ಡೇ ಅಂದರೆ ಜನವರಿ 1ನೇ ತಾರೀಕಿಂದ ಲೈಫ್ ಟೈಮ್ ತನಕನೂ ನಮ್ಮದು ಬ್ರ್ಯಾಂಡ್ ಪ್ರಮೋಷನಲ್ ಆಫರ್ ಜೊತೆಗೆ ಅಡಿಷ್ನಲ್ 10% ಡಿಸ್ಕೌಂಟು ಕೊಡ್ತಾ ಇದ್ದೀವಿ.
ಮೇಡಮ್, SILVER COIN ಕೊಡೋದು ನಿಜನಾ?
ಹೌದು
ಈಗ ಬೇಸಿಕಲಿ ಯಾವ ಪ್ರೈಸಿಂಗಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ನೀವು ನೋಡ್ಬೋದು ಬ್ರ್ಯಾಂಡ್ ಪ್ರಮೋಷನಲ್ ಚಾರ್ಟ್ ಅಂತ ನಾವು ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಡಿಸ್ಪ್ಲೇ ಮಾಡಿದ್ದೀವಿ ಪ್ರೈಸಿಂಗ್ ಎಲ್ಲ.
ಸೊ ಬೇಸಿಕ್ ಪ್ರೈಸ್ ಬಂದ್ಬಿಟ್ಟು 349 ಇಂದ ಸ್ಟಾರ್ಟ್ ಆಗುತ್ತೆ.
349 ಒಂದು t shirt ತೊಗೊತೀನಿ, ಕೊಡ್ತೀರಾ ಸಿಲ್ವರ್ ಕಾಯಿನ್?
ಹೌದು, ಡೆಫಿನೆಟ್ ಆಗಿ ಕೊಡ್ತೀವಿ.
Sure?
ಹೌದು.
ಓಕೆ, ಅದಾದ ನಂತರ ಈ t shirt ತೊಗೊತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರಿ, ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಕೊಡ್ತೀರಾ?
ಹೌದು.
ಲಿಮಿಟೆಡ್ಡಾ?
ಇಲ್ಲ, ಪ್ರತಿಯೊಬ್ರು ಓಪನಿಂಗ್ ಡೇ ದಿನ ಮಾತ್ರ, ಅಂದ್ರೆ 31ನೇ ತಾರೀಕು ಮಾತ್ರ ಬಂದು ಪರ್ಚೇಸ್ ಮಾಡಿದವ್ರಿಗೆ ಮಾತ್ರ ಸಿಲ್ವರ್ ಕಾಯಿನ್ ಇರುತ್ತೆ.
ಡಿಸೆಂಬರ್ 31ನೇ ತಾರೀಕು ಓಪನಿಂಗ್ ಇರೋದ್ರಿಂದ ಅವತ್ತು ಯಾರೆಲ್ಲ ಬರ್ತೀರೋ ಪ್ರತಿಯೊಬ್ಬರಿಗೂ ಪರ್ಚೇಸಿಂಗ್ ಮೇಲೆ ಒಂದು ಸಿಲ್ವರ್ ಕಾಯಿನ್ ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಕರೆಕ್ಟಾ ಮೇಡಮ್?
ಹೌದು.
ಅದಾದಮೇಲೆ 10% ಡಿಸ್ಕೌಂಟ್ ಯಾವ ಥರ?
ಅದಾದ್ಮೇಲೆ ಅಡಿಷ್ನಲ್ 10% ಡಿಸ್ಕೌಂಟು. ಸೊ ನಾನು ಅವಾಗಲೇ ಹೇಳ್ದಂಗೆ ಅವ್ರ ಹೆಸರು ಮತ್ತೆ ನಂಬರ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ ಓಪನಿಂಗ್ ಡೇ ದಿನ. ಸೊ ಅಂದ್ರೆ ನೆಕ್ಸ್ಟ್ ಟೈಮ್ ಅಂದ್ರೆ ಜನವರಿ 1 ಆನ್ವರ್ಡ್ಸು, ಜನವರಿ 1 ಇಂದ ಲೈಫ್ ಟೈಮ್ ತನಕನೂ ಅವ್ರು ಯಾವಾಗೇ ಬಂದ್ಬಿಟ್ಟು BTM ಅಲ್ಲಿ ಪರ್ಚೇಸ್ ಮಾಡಿದ್ರೆ ನಮ್ಮ ಈ ಬ್ರ್ಯಾಂಡ್ ಪ್ರಮೋಷನಲ್ ಆಫರ್ ಅಂತೂ 365 ಡೇಸ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ 10% ಡಿಸ್ಕೌಂಟ್ ಕೂಡ ಇರುತ್ತೆ.
Life time free, 10% ಡಿಸ್ಕೌಂಟು.
life time free ಇರುತ್ತೆ. ಹೌದು.
ಅದೇನು ಇಷ್ಟು ಜನ ಅಂತನಾ ಏನಾದರೂ?
ಇಲ್ಲ ಸರ್, ಅದರಲ್ಲೂ ಏನು ಆ ಥರ ಲಿಮಿಟೆಡ್ ಈ ಥರ ಏನೂ ಇಲ್ಲ. ಸೊ ಯಾರೆಲ್ಲ ಬಂದ್ಬಿಟ್ಟು 31st ದಿನ ರಿಜಿಸ್ಟರ್ ಮಾಡ್ಕೊತಾರೆ ಅಂಥವ್ರಿಗೆ.
31st ಯಾರೆಲ್ಲ ಬರ್ತಾರೋ ಅವ್ರಿಗೆ ಸಿಲ್ವರ್ ಕಾಯಿನು ಇದೆ, ಲೈಫ್ ಟೈಮ್ 10% ಡಿಸ್ಕೌಂಟ್ ಕೂಡ ಇದೆ.
ಹೌದು.
ಆ 10% ಓನ್ಲಿ BTM ಬ್ರಾಂಚ್ಗೆ ಅಷ್ಟೇನಾ, ಎಂಟೈರ್ bangalore ಬ್ರಾಂಚಸ್?
ಇಲ್ಲ, ಅದು ಓನ್ಲಿ BTM ಬ್ರಾಂಚಿಗೆ ಮಾತ್ರ.
ಈ ಬ್ರಾಂಚಲ್ಲಿ ಮಾತ್ರ.
ಈ ಬ್ರಾಂಚಿಗೆ ಮಾತ್ರ ನಾವು ಅದು ಆಫರ್ ಕೊಡ್ತಾ ಇದೀವಿ. ಅದು ಓಪನಿಂಗ್ ಡೇ ಆಫರ್ ಕೊಡ್ತಾ ಇದೀವಿ.
ಓಕೆ, ಆಲ್ರೆಡಿ 8 ಬ್ರಾಂಚ್ ಆಯಿತು, 9ನೇ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀರಾ. ಇಷ್ಟೆಲ್ಲ ಸ್ಪೀಡಾಗಿ ಬೆಳವಣಿಗೆ ಆಗ್ತಾ ಇದ್ದೀರಾ. ಸೊ ಏನು ಒಂದು 2-3 ಕಾರಣಗಳನ್ನ ಹೇಳ್ಬೋದಾ ನಿಮ್ಮ ಲಂಡನ್ ಕ್ಯಾಸಲ್ದು? ಎಷ್ಟೋ ಜನಕ್ಕೆ ಸ್ಫೂರ್ತಿ ಆಗುತ್ತೆ ನೀವು ಹೇಳ್ತಕ್ಕಂಥದ್ದು.
<laughs> ಡೆಫಿನೆಟ್ ಆಗಿ ಸರ್.
ಹಾಂ,
ಈಗ ನೀವು ಲಂಡನ್ ಕ್ಯಾಸಲಿಗೆ ಬಂದ್ರೆ ನೀವು ನೋಡ್ಬೋದು, ಸುಮಾರು ಕಲೆಕ್ಷನ್ಸ್ ವೆರೈಟೀಸ್ ನೋಡ್ತೀರಾ. ನೀವು ರಾಜಾಜಿನಗರಲ್ಲಿ ನೋಡಿರ್ಬೋದು, ಎಷ್ಟೊಂದು ವೆರೈಟೀಸ್ ಡಿಸೈನ್ಸ್ ಎಲ್ಲ ಇತ್ತು. ಆಲ್ಮೋಸ್ಟ್ ಕಸ್ಟಮರ್ಗೆ 1000ಕ್ಕಿಂತ ಹೆಚ್ಚು ಡಿಸೈನ್ಸ್ ನಾವು ಬರೀ ಡಿಸ್ಪ್ಲೇಲಿ ಇಟ್ಟಿರ್ತೀವಿ ಎನಿ ಟೈಮ್. ಸೊ ಅದು ಒಂದು ಕಾರಣ, ಕಸ್ಟಮರ್ಸ್ ಯಾರೇ ಬಂದ್ರು ಸೊ ಅವ್ರಿಗೆ ಪರ್ಚೇಸ್ ಮಾಡೋದಕ್ಕೆ ಕಲೆಕ್ಷನ್ಸ್ ವೆರೈಟೀಸ್ ಜಾಸ್ತಿ ಸಿಗುತ್ತೆ. ಬೇರೆ ಯಾವ ಬ್ರ್ಯಾಂಡಲ್ಲೂ ಇಷ್ಟೊಂದು ವೆರೈಟೀಸ್ ಕಲೆಕ್ಷನ್ಸ್ ಅವ್ರಿಗೆ ಸಿಗಲ್ಲ. ಅದರಲ್ಲೂ ಎಸ್ಪೆಷಲಿ ಮೆನ್ಸ್ ವೇರಲ್ಲಿ ಅಲ್ವಾ, ವುಮೆನ್ಸ್ ಮತ್ತೆ ಕಿಡ್ಸ್ ಅಲ್ಲಿ ಸುಮಾರು ವೆರೈಟೀಸ್ ನೋಡ್ತೀರಾ, ಬಟ್ ಮೆನ್ಸ್ ವೇರ್ ಅಲ್ಲಿ ತುಂಬಾ ಲಿಮಿಟೆಡ್ ಆಗಿರುತ್ತೆ.
ಹ್ಞೂ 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 ಎಸ್
ಬಟ್ ಇಲ್ಲಿ ಲಂಡನ್ ಕ್ಯಾಸಲ್ ಅಲ್ಲಿ ಆ ಥರ ಇರಲ್ಲ. ಸೊ ಫುಲ್ಲಿ 1000+ ಡಿಸೈನ್ಸ್ ಇರುತ್ತೆ. ಸೊ ಅವ್ರಿಗೆ ಕಲೆಕ್ಷನ್ಸ್ ವೆರೈಟಿ ಸೂಪರ್ ಆಗಿರುತ್ತೆ. ಪ್ಲಸ್ ಅದ್ರ ಜೊತೆಗೆ ಈವನ್ ಪ್ರೈಸಿಂಗು ಕೂಡ, ನಮ್ದು ಪ್ರೈಸ್ ಆಲ್ಮೋಸ್ಟ್ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಕ್ಗ್ರೌಂಡ್ ಇದೆ. ನಾನು ಸುಮಾರು ವಿಡಿಯೋಸಲ್ಲೂ ಹೇಳಿದ್ದೀನಿ, 25 to 30 years manufacturing background ಇದೆ. ಸೊ ಆ ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡ್ಬಿಟ್ಟು ನಾವು ಲಂಡನ್ ಕ್ಯಾಸಲ್ನ ಲಾಂಚ್ ಮಾಡಿದ್ದೀವಿ ರಿಟೇಲ್ ಔಟ್ಲೆಟ್ ಅಂತ ಹೇಳ್ಬಿಟ್ಟು. ಕಸ್ಟಮರ್ಗೆ ಆಲ್ಮೋಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟಲ್ಲಿ ನಾವು ಪ್ರಾಡಕ್ಟ್ನ ಕೊಡ್ತಾ ಇದ್ದೀವಿ. ಸೊ ಇದೇ ಒಂದು shirt ನೀವು ಬೇರೆ ಯಾವುದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸಿಗೆ ಹೋದ್ರೂ ಮಿನಿಮಮ್ ಕಾಸ್ಟ್ 2000 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಎಸ್,
ಬಟ್ ಇಲ್ಲಿ ಮ್ಯಾಕ್ಸಿಮಮ್ ಪ್ರಾಡಕ್ಟ್ಸ್ ಶರ್ಟ್ಸ್ ನಿಮಗೆ ಬಿಲೋ 999 ಅಲ್ಲೇ ಸಿಕ್ಬಿಡುತ್ತೆ, ಬಿಲೋ 1000 ಒಳಗಡೆ.
ಬಿಲೋ 1000 ಒಳಗಡೆ ಸಿಕ್ಬಿಡುತ್ತೆ ಅದು.
ಹೌದು, ಅದು ಕೂಡ ಲಂಡನ್ ಕ್ಯಾಸಲ್ಗೆ ಒಂದು ಸಕ್ಸಸ್ ಅಂತ ಹೇಳ್ಬೋದು. ಅದು ತುಂಬ ಒಳ್ಳೆ product with quality product.
Okay, ಮತ್ತು ಏನೆಲ್ಲ ಸಿಗುತ್ತೆ ನಿಮ್ಮ ಲಂಡನ್ ಕ್ಯಾಸಲ್? ಮೆನ್ಸ್ ಡ್ರೆಸ್ಸಸ್ಸೇ ಮೇಯ್ನು, ಅದರಲ್ಲಿ ಅಲ್ಲಿ ಏನೆಲ್ಲ ಸಿಗುತ್ತೆ?
Sir, mens dress ಅಂದರೆ ಈಗ ಯೂಶಲಿ ನಾರ್ಮಲ್ ಶರ್ಟ್ಸ್ ಇರುತ್ತೆ, ಪ್ರಿಂಟೆಡ್, ಚೆಕ್ಸ್, ಸ್ಟ್ರೈಪ್ಸು, ಆಮೇಲೆ ಪ್ಲೇನ್ ಶರ್ಟ್ಸ್, ಫಾರ್ಮಲ್ ಶರ್ಟ್ಸು, ಅದು ಬಿಟ್ಟರೆ ಜೀನ್ಸ್, ಟ್ರೋಸರ್ಸ್ ಇದೆ. ಆಮೇಲೆ denim ಶರ್ಟ್ಸು, ಜಾಕೆಟ್ಸ್ ಇದೆ. ಆಮೇಲೆ ಈವನ್ ಬ್ಲೇಸರ್ ಕೂಡ ಇದೆ. ನಿಟ್ಟೆಡಲ್ಲಿ ಬಂದ್ಬಿಟ್ರೆ ನಿಮಗೆ T shirts, track pant, shorts ಈ ರೀತಿ, ಆಮೇಲೆ ಈವನ್ ಕುರ್ತಾಸ್ ಕೂಡ, ಟ್ರೆಡಿಷ್ನಲ್ ವೇರ್ ಕೂಡ ಇದೆ.
ಇಷ್ಟೆಲ್ಲ ಐಟಮ್ ಸಿಗುತ್ತೆ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು. ಹೌದು. ಹೌದು,
ಎಕ್ಸ್ಪೆಷಲಿ 31 ಹಬ್ಬ BTM ಅಲ್ಲಿರ್ತಕ್ಕಂಥ ಲಂಡನ್ ಕ್ಯಾಸಲಲ್ಲಿ ಅಲ್ವಾ ಮೇಡಮ್?
ಕರೆಕ್ಟ್, ಹೌದು.
ಓಕೆ, ಎಲ್ಲರೂ ಒಂದ್ಸರಿ welcome ಮಾಡಿಬಿಡಿ ಮೇಡಮ್.
ಸೊ ಎಲ್ಲ ವೀಕ್ಷಕರು ಒಂದ್ಸತಿ ಬನ್ನಿ BTM layout opening.
ಒಂದ್ಸರಿ ಅಲ್ಲ ಮೇಡಮ್,
<laughs> ಒಂದ್ಸತಿ ಅಲ್ಲ, ಎನಿ ಟೈಮ್ ಬರಬೇಕು ಅವರು, ಮತ್ತೆ ಮತ್ತೆ ಬರ್ತಾ ಇರಬೇಕು ಕಸ್ಟಮರ್ಸು. ಸೊ 31ನೇ ತಾರೀಕು ಮಿಸ್ ಮಾಡ್ಕೋಬೇಡಿ, ಓಪನಿಂಗ್ ಇದೆ. ನಾನು ಇನ್ವಿಟೇಷನ್ ಕೊಡ್ತಾ ಇದ್ದೀನಿ ಎಲ್ಲ ಕಸ್ಟಮರ್ಸ್ಗೂ. BTM ಲೇಔಟ್ಗೆ ಮಿಸ್ ಮಾಡದೆ ಬನ್ನಿ. ಇದು ಬಂದ್ಬಿಟ್ಟು BTM layout second ಸ್ಟೇಜಲ್ಲಿ ಇದೆ, 7th main road. 7 main ರೋಡಲ್ಲಿ ಆಶೀರ್ವಾದ್ ಸೂಪರ್ ಮಾರ್ಕೆಟ್ ಇದೆ, ಅದರಿಂದ ಎರಡನೇ ಕ್ರಾಸು. ಅಕಸ್ಮಾತ್ ಅವರಿಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಈವನ್ ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಬೋದು, ಲಂಡನ್ ಕ್ಯಾಸಲ್ BTM layout ಅಂತ ಹೇಳಿ. ಇಲ್ಲಾಂದ್ರೆ ನಾವು ಕೊಟ್ಟಿರೋಂಥ ನಂಬರ್ಗೆ ಹಾಯ್ ಅಂತ ವಾಟ್ಸಪ್ ಮೆಸೇಜ್ ಮಾಡಿದ್ರು ಕೂಡ ನಾವು ಲೊಕೇಶನ್ ಕಳ್ಸ್ಕೊಡ್ತೀವಿ.
ಲೊಕೇಶನ್ ಕಳಿಸ್ಕೊಡ್ತೀರಾ.
ಹೌದು.
ಓಕೆ ಮೇಡಮ್, ಇಂಟ್ರೊಡಕ್ಷನ್ ಆಯಿತು, ಹೈಲೈಟ್ಸ್ ಆಯಿತು. ಈಗ ಏನಿದ್ರು ಪ್ರೈಸಿಂಗ್ ಮಾತಾಡಬೇಕು, ನಾನೇನೂ ಮಾತಾಡಲ್ಲ, ನೀವೇ ಡೀಟೇಲ್ಸ್ ಪೂರ್ತಿ ಕೊಟ್ಬಿಡಿ, ಏನೆಲ್ಲ ಇದೆ ಐಟಮ್ ಅನ್ನೋದ್ರ ಬಗ್ಗೆ.
ಓಕೆ,
ಸ್ಟಾರ್ಟ್ ಮಾಡ್ತೀರಾ?
ಸ್ಟಾರ್ಟ್ ಮಾಡೋಣ ಬನ್ನಿ ಸರ್.
ಬನ್ನಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ, ಪ್ರಿಂಟೆಡ್ shirt ಇಂದ.
ಸೊ ನಾನಿವಾಗ ನಿಮಗೆ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ನಾವು ಈಗ ಇದ್ದೀವಿ ಪ್ರಿಂಟೆಡ್ ಸೆಕ್ಷನಲ್ಲಿ. ಪ್ರಿಂಟೆಡ್ ಫುಲ್ ಸ್ಲೀವ್ಸ್ ಇದೆ ಈಗ. ಸೊ ಇದು ಬಂದ್ಬಿಟ್ಟು ನೀವು ನೋಡಿ, ಡಿಫ್ರೆಂಟ್ ಕೈಂಡ್ ಆಫ್ ಫ್ಯಾಬ್ರಿಕ್ಸ್ ಇರುತ್ತೆ. ಪಾಪ್ಲಿನ್, ಸ್ಯಾಟಿನ್, ಆಕ್ಸ್ಫರ್ಡ್, ಟ್ವಿಲ್ಲು, ಈ ರೀತಿ ಐರಿಷ್ ಲಿನೆನ್ನು. ಇವಾಗೆಲ್ಲ ಪ್ರಿಂಟೆಡ್ ಎಲ್ಲ ಸುಮಾರು ಜನ ಕೇಳ್ತಾರೆ, ತುಂಬ ಫಾಸ್ಟ್ ಮೂವಿಂಗ್ ಕೂಡ ಹೌದು ಪ್ರಿಂಟೆಡ್ ಡಿಸೈನ್ಸ್ ಎಲ್ಲ. ಸೊ ಅದಕ್ಕೆ ನೀವು ಇಲ್ಲಿ ನೋಡಿ ಸರ್, ಪ್ರಿಂಟೆಡಲ್ಲೇ ಎಷ್ಟೊಂದು ವೆರೈಟೀಸು ಮತ್ತು ಡಿಸೈನ್ಸು, ಕಲರ್ಸ್ ಎಲ್ಲ ಅವೈಲಬಲ್ ಇದೆ ಅಂತ ಹೇಳಿ. ಸೊ ಅದೇ ರೀತಿ ಈಗ ನೋಡಿ, ಈಗ ಹೊಸ ಹೊಸ ಡಿಸೈನ್ಸ್ ಕೂಡ ಇದೆ. ಇದು white with grey colour printed. So ಇದು ಪ್ರೀಮಿಯಂ ಕಾಟನ್ ಫ್ಯಾಬ್ರಿಕ್ಕು. ಸೈಜಸ್ಸು ಕೂಡ ನಿಮಗೆ ಎಸ್ ಇಂದ XXL ತನಕನೂ ಸಿಗುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಫ್ಯಾಬ್ರಿಕ್ ಎಲ್ಲ ನಾವು ತುಂಬ ರೆಪ್ಯೂಟೆಡ್ ಮಿಲ್ಸಿಂದ ಸೋರ್ಸ್ ಮಾಡ್ತಾ ಇದ್ದೀವಿ. ಸೊ ಪರ್ ಮೀಟರ್ shirt ಫ್ಯಾಬ್ರಿಕೆ ₹200 per metre ಬರುತ್ತೆ. ಸೊ ಇದು ಕೂಡ ನಾವು ರೆಪ್ಯೂಟೆಡ್ ಮಿಲ್ಲಿಂದ ಸೋರ್ಸ್ ಮಾಡ್ತಾ ಇದ್ದೀವಿ. ಆಮೇಲೆ ಫ್ಯಾಬ್ರಿಕ್ಕೂ ನಾವು ಇಮಿಡಿಯೇಟ್ ಆಗಿ ಸ್ಟಿಚಿಂಗಿಗೆ ಪ್ರೊಸೆಸ್ ಮಾಡಲ್ಲ, ಫ್ಯಾಬ್ರಿಕ್ ಎಲ್ಲ ಕಂಪ್ಲೀಟ್ ಆಗಿ ಟೆಸ್ಟಿಂಗ್ ಆಗುತ್ತೆ. ಸೊ ಫ್ಯಾಬ್ರಿಕ್ ಬಂದ್ಬಿಟ್ಟು ನಾವು ಅಪಿಯರೆನ್ಸ್ ಆಫ್ಟರ್ ವಾಶ್, ಅಂದರೆ ವಾಶ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ಟೆಸ್ಟ್ ಮಾಡ್ತಾ ಇದ್ದೀವಿ. Taste strength, tensile strength, so ಪ್ರತಿಯೊಂದು ಟೆಸ್ಟಿಂಗ್ ಪ್ಯಾರಾಮೀಟರ್ಸ್ ಎಲ್ಲ ಪಾಸ್ ಆದಮೇಲೆ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋದು. ಸೊ ಇದೆಲ್ಲ ಬಂದ್ಬಿಟ್ಟು ಗ್ರಾಫಿಕ್ ಪ್ರಿಂಟು. ಸೊ ನೀವು ನೋಡ್ಬೋದು, ಇದು ಗ್ರಾಫಿಕ್ ಪ್ರಿಂಟು ವಿತ್ ಸ್ಯಾಟಿನಲ್ಲಿ ಪ್ರಿಂಟೆಡ್ ಇದು. ಸೊ ಪಾರ್ಟಿ ವೇರ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೆಲ್ಲ ಪ್ರೈಸಸ್ಸು ಬಂದು ತುಂಬ ಅಫೋರ್ಡಬಲ್ ಪ್ರೈಸ್. MRP ಬಂದ್ಬಿಟ್ಟು 2165 ಇದೆ. ಸೊ ಇದು ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು ನಿಮಗೆ 999ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಈ ಥರ ಇದೆ. ಇವಾಗ ನೆಕ್ಸ್ಟ್ ನಾವೀಗ ಈ ಸೆಕ್ಷನಲ್ಲಿ ಇದ್ದೀವಿ. ಇದು ಬಂದ್ಬಿಟ್ಟು ಕ್ಯಾಶುವಲ್ ಶರ್ಟ್ಸು. ಸೊ ಇದರಲ್ಲಿ ಚೆಕ್ಸ್ ಮತ್ತು ಸ್ಟ್ರೈಪ್ಸ್ ಶರ್ಟ್ಸ್ ಇದೆ. ಕೆಲವರೆಲ್ಲ ಅಫಿಷಿಯಲ್ ವೇರ್ಗೆ ಅಂತ ಹೇಳಿ. So broader checks, small checks ಈ ಥರ ಇದೆ. ಸೊ ಇದು ಕೂಡ MRP ನೋಡಿ 2165 ಇದೆ. ಸೊ 999ಗೆಲ್ಲ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಶರ್ಟ್ಸ್ ಎಲ್ಲ ಮ್ಯಾಕ್ಸಿಮಮ್ ನಿಮಗೆ 799ಇಂದ 999ರಲ್ಲಿ ಸಿಕ್ಬಿಡುತ್ತೆ. ಸೊ ಇದು ಒಂದು shirt, ಇದು ಕೂಡ ಕಾಟನ್ shirt. ಇದು ಬಂದ್ಬಿಟ್ಟು ಲೋಗೋ ಕೂಡ ಇದೆ. ಪ್ರತಿಯೊಂದು ಗಾರ್ಮೆಂಟಲ್ಲೂ ನಮ್ಮ ಬ್ರ್ಯಾಂಡಿಂಗ್ ಇರುತ್ತೆ, ಪ್ಲಸ್ ಲೋಗೋ ಕೂಡ ಇರುತ್ತೆ. ಸೊ ಇದು ನೋಡ್ಬೋದು, ಇದು ಕೂಡ ಪ್ರೀಮಿಯಂ ಕಾಟನ್ ಫ್ಯಾಬ್ರಿಕ್ ಇದು with border checks. So price ಕೂಡ ನೀವು ನೋಡಿ, ಪ್ರೈಸ್ ಬಂದ್ಬಿಟ್ಟು ಇದು 899ಗೆ ಸಿಗುತ್ತೆ. MRP ಬಂದ್ಬಿಟ್ಟು 999. ಸೊ 899ಗೆಲ್ಲ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ನೀವು ಯಾವುದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸಿಗೆ ಹೋದ್ರೂ ಈ ಕ್ವಾಲಿಟಿ ಈ ಪ್ರೈಸಲ್ಲಿ ಸಿಗೋದೇ ಇಲ್ಲ. ಸೊ ಇದು ಬಂದ್ಬಿಟ್ಟು ಆಕ್ಸ್ಫರ್ಡ್ ಫ್ಯಾಬ್ರಿಕ್ ವಿತ್ ಸ್ಟ್ರೈಪ್ಸು. ಇದು ಪ್ರೈಸು ಕೂಡ 2165 ಇದೆ. ಸೊ ಬಟ್ ಕಸ್ಟಮರ್ಗೆ 999ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾವೀಗ ಪ್ಲೇನ್ ಸೆಕ್ಷನಲ್ಲಿದ್ದೀವಿ. ಸೊ ಈಗ ಕೆಲವರೆಲ್ಲ ಫಾರ್ಮಲ್ಸ್ ಬೇಕು ಅಂತಿರ್ತಾರೆ. ಸೊ ಅಂಥವ್ರಿಗೆ ಪ್ಲೇನ್ ಶರ್ಟ್ಸ್ ಇದೆ. ಸೊ ಪ್ಲೇನಲ್ಲೇ ನಮ್ಮ ಹತ್ರ ನೀವು ನೋಡ್ಬೋದು ವೆರೈಟೀಸ್ ಆಲ್ಮೋಸ್ಟ್ ಅಬೋವ್ 50 ಕಲರ್ಸ್ ಇದೆ ಇಲ್ಲಿ ಓನ್ಲಿ. ಸೊ ಇದು ನೋಡ್ಬೋದು satin fabric with red colour. So shining ಕೂಡ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸು ಕೂಡ ಇದು 1831 ಇದೆ. ಸೊ ಡಿಸ್ಕೌಂಟ್ ಹೋಗ್ಬಿಟ್ಟು ಅವ್ರಿಗೆ 799ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಸೈಜಸ್ ಎಲ್ಲ ಬಂದ್ಬಿಟ್ಟು ಎಸ್ ಇಂದ XXL ತನಕನೂ ಇರುತ್ತೆ. ಇದು ಬಂದ್ಬಿಟ್ಟು Irish linen fabric. So Irish linen ಬಂದ್ಬಿಟ್ಟು ತುಂಬ ಎಕ್ಸ್ಪೆನ್ಸಿವ್ ಫ್ಯಾಬ್ರಿಕ್ಕು. ಇದು ಕೂಡ ಪ್ರಾಡಕ್ಟ್ ನೀವು ನೋಡ್ಬೋದು, MRP 2665 ಇದೆ. ಸೊ ಅವ್ರಿಗೆ 1249ಗೆ ಸಿಗುತ್ತೆ. ಸೊ ಐರಿಷ್ ಲಿನನ್ ಬಿಟ್ಟು ಮಿಕ್ಕಿದ್ದೆಲ್ಲ ಶರ್ಟ್ಸು ನಮ್ಮಲ್ಲಿ 799ಇಂದ 999ರಲ್ಲಿ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡಿ ಎಷ್ಟೊಂದು ಕಲರ್ಸು ವೆರೈಟೀಸ್ ಎಲ್ಲ ಇದೆ. ಸೊ ಇಷ್ಟೊಂದು ಕಲರ್ಸ್ ನೀವು ಯಾವ ಬ್ರ್ಯಾಂಡಲ್ಲೂ ಇಷ್ಟೊಂದು ಕಲರ್ಸು ವೆರೈಟೀಸ್ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಮ್ಮ ಲಂಡನ್ ಕ್ಯಾಸಲಲ್ಲಿ ಇಷ್ಟೊಂದು ವೆರೈಟೀಸ್ ನಾವು ತೊಗೊಂಬಂದಿದ್ದೀವಿ ಮೆನ್ಸ್ ವೇರ್ಗೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು 1831. ಇದು ಬಂದ್ಬಿಟ್ಟು ಡಾಟೆಡ್ ಫ್ಯಾಬ್ರಿಕ್ಕು. ಸೊ ಅವರಿಗೆ ಕಸ್ಟಮರ್ಗೆಲ್ಲ 799ಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸರ್ ಇವಾಗ ಬನ್ನಿ, ನಾನು ನಿಮಗೆ ಜೀನ್ಸ್ ಸೆಕ್ಷನ್, ಇಷ್ಟೊತ್ತು ನಾನು ಶರ್ಟ್ಸ್ ಸೆಕ್ಷನ್ ತೋರಿಸ್ದೆ ನಿಮಗೆ. ಈವನ್ ಜೀನ್ಸ್ ಕೂಡ ನೀವು ನೋಡ್ಬೋದು ಲಂಡನ್ ಕ್ಯಾಸಲಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಜೀನ್ಸ್ ನೀವು ಬ್ಲ್ಯಾಕ್ ಮತ್ತು ಗ್ರೀನ್ ಸಾರಿ ಬ್ಲ್ಯಾಕ್ ಮತ್ತು ಬ್ಲೂ ಕಲರ್ ನೋಡಿರ್ತೀರಾ, ಇಂಡಿಗೋ ಕಲರ್ಸ್ ನೋಡಿರ್ತೀರಾ. ಸೊ ಇಲ್ಲಿ ನೋಡಿ ಕಲರ್ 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 ಡಿಸೈನ್ಸ್ ಇದೆ, ಕಲರ್ ಕಲರ್ ವೆರೈಟೀಸ್ ಇದೆ ಲಂಡನ್ ಕ್ಯಾಸಲಲ್ಲಿ. ಇದೆಲ್ಲ ಬಂದ್ಬಿಟ್ಟು RFD printed jeans ಅಂತ ಹೇಳ್ತೀವಿ ನಾವು, ಅಂದರೆ ರೆಡಿ ಫಾರ್ ಡೈಯಿಂಗ್ ಅಂತ ಹೇಳ್ಬಿಟ್ಟು. ಇದೆಲ್ಲ ಹೊಸದಾಗಿ ಲಾಂಚ್ ಮಾಡಿರೋದು ಮಾರ್ಕೆಟಲ್ಲಿ. ತುಂಬ ಸ್ಮೂತ್ ಆಗಿರುತ್ತೆ ಫ್ಯಾಬ್ರಿಕ್, ಪ್ಲಸ್ ತುಂಬ ಲೈಟ್ ವೇಟ್ ಕೂಡ ಇದೆ. ಇದೆಲ್ಲ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಲಂಡನ್ ಕ್ಯಾಸಲಲ್ಲಿ. ಈಗಿನ ಕರೆಂಟ್ ಟ್ರೆಂಡ್ ಪ್ರಕಾರ ಇದು ಲಾಂಚ್ ಮಾಡಿದ್ದೀವಿ. ಆಮೇಲೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ನಮಗೆ ಕಸ್ಟಮರ್ಸ್ ಕಡೆಯಿಂದ. ಸೊ ಇವೆಲ್ಲ ಫಾಸ್ಟ್ ಮೂವಿಂಗ್ ಐಟಮ್ಸ್ ನಮ್ಮಲ್ಲಿ. ಸೊ ಇದು ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಜೀನ್ಸು. ಇದೆಲ್ಲ ಫ್ಯಾಬ್ರಿಕ್ ಬಂದ್ಬಿಟ್ಟು 3x1 cross H, 3x1 twill ಈ ರೀತಿ. ಆಮೇಲೆ ನಿಟ್ಟೆಡ್ ಫ್ಯಾಬ್ರಿಕ್ಕು, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಪ್ಲಸ್ ಶ್ಯಾಂಕ್ ಬಟನ್ಸು ಕೂಡ LC ಅಂತ ಲೋಗೋ ಇರುತ್ತೆ ನಮ್ಮದು ಪ್ರತಿಯೊಂದು ಗಾರ್ಮೆಂಟ್ ಮೇಲೂ.
ಆಮೇಲೆ ಸೈಜಸ್ ಕೂಡ ಇದು 30ರಿಂದ 40ರ ತನಕ ಸಿಗುತ್ತೆ ಸೈಜಸ್ ಎಲ್ಲ. ಸೊ ಇದು ಬಂದ್ಬಿಟ್ಟು ಜೀನ್ಸ್ ಆಸಿಡ್ ವಾಶ್ ಅಂತ ಹೇಳ್ಬಿಟ್ಟು ಸ್ಪೆಷಲ್ ವಾಶ್ ಅಂತ ಹೇಳ್ತೀವಿ ನಾವು ಇದನ್ನ. ಇದರಲ್ಲೂ ಕೂಡ ಡ್ರೈ ಪ್ರೋಸೆಸ್ ಎಲ್ಲ ಆಗಿದೆ, ವಿಸ್ಕರ್, ಸ್ಕ್ರಾಪಿಂಗ್, PP ಎಲ್ಲ ಆಗಿದೆ. ಸೊ ಈ ಬ್ರೈಟ್ನೆಸ್ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಆಸಿಡ್ ವಾಶ್ ಆಗಿರೋದ್ರಿಂದ ನೀವು ಇಲ್ಲಿ ನೋಡ್ಬೋದು ವಾಶ್ ಎಫೆಕ್ಟ್ ಎಲ್ಲ ಸೂಪರ್ ಆಗಿದೆ. ಆಮೇಲೆ ಪ್ರೈಸಸ್ ಎಲ್ಲ ಬಂದ್ಬಿಟ್ಟು ಜೀನ್ಸ್ ಎಲ್ಲ ನೀವು ಯಾವುದೇ ಬ್ರ್ಯಾಂಡಿಗೆ ಹೋದ್ರೂ 2500ರಿಂದ 3000 ಅಂತ ಹೇಳ್ತಾರೆ ಅಲ್ವಾ? ಸೊ ಬಟ್ ಈಗ ನಮ್ಮ ಲಂಡನ್ ಕ್ಯಾಸಲಲ್ಲಿ 1100ರಿಂದ 1400 ರೂಪಾಯಿ ಒಳಗಡೆನೆ ಸಿಗುತ್ತೆ. ಈ ಥರ ಇದೆ ಜೀನ್ಸ್ ಎಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಕೂಡ acid wash, so with olive colour. So wash effect ಎಲ್ಲ ಸೂಪರ್ ಆಗಿದೆ. ಇದು ಕೂಡ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟು. ಇದು ಕೂಡ ಪ್ರೈಸ್ ನೀವು ನೋಡಿ MRP 3166 ಇದೆ. ಸೊ ಕಸ್ಟಮರ್ಗೆ 1300 to 1400 product ಸಿಗುತ್ತೆ ಈ ಥರ. ಸೊ ಬರೀ ಜೀನ್ಸ್ ಮಾತ್ರ ಅಲ್ಲ, ಈವನ್ ನಮ್ಮ ಹತ್ರ denim ಶರ್ಟ್ಸ್ ಕೂಡ ಇದೆ. ಸೊ denim ಶರ್ಟ್ಸ್ ನೀವು ನೋಡಿ ಈ ಥರ ಇದೆ. ಇದು ಡಬಲ್ ಪಾಕೆಟ್ shirt. ಸೊ ಇದೆಲ್ಲ ಶ್ಯಾಂಕ್ ಬಟನ್ಸ್ ಎಲ್ಲ ನಾನು ತೈವಾನಿಂದ ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಇವೆಲ್ಲ ಎಷ್ಟೇ ವಾಷಸ್ ಆದರೆ ಏನೂ ಡ್ಯಾಮೇಜ್ ಆಗಲ್ಲ ಅಥವಾ ಸ್ಕ್ರ್ಯಾಚಸ್ ಆಗಲ್ಲ, ಈ ರೀತಿ ಇದೆ. ಸೊ ಎಷ್ಟೇ ವಾಶ್ ಆದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇದು ಪ್ರೈಸು ಕೂಡ ಅವ್ರಿಗೆ ಕಸ್ಟಮರ್ಗೆ 1100ರಿಂದ 1200 ರೂಪಾಯಲ್ಲಿ ಸಿಗುತ್ತೆ denim ಶರ್ಟ್ಸ್ ಎಲ್ಲದು. ಸೊ denim ಶರ್ಟ್ಸಲ್ಲಿ ಇನ್ನೊಂದು ಯೂನಿಕ್ ಕಲೆಕ್ಷನ್ಸ್ ಇದೆ. ಸೊ ಇದು ಬಂದ್ಬಿಟ್ಟು ಆಲಿವ್ ಕಲರ್ denim. ಸೊ ಇದು ಕೂಡ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್. ಇದರಲ್ಲೂ ಡಬಲ್ ಪಾಕೆಟ್ ವಿತ್ ಬ್ರ್ಯಾಂಡಿಂಗ್ ಇರುತ್ತೆ, ಲೋಗೋ ಇದಿರುತ್ತೆ, ಲಂಡನ್ ಕ್ಯಾಸಲ್ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ತುಂಬ fast moving product, olive colour. ಈಗ ನಾವು ಟ್ರೋಸರ್ ಸೆಕ್ಷನಲ್ಲಿ ಇದ್ದೀವಿ. ಸೊ ಟ್ರೋಸರ್ಸಲ್ಲಿ ನೀವು ನೋಡ್ಬೋದು ಇಷ್ಟೊಂದು ಕಲರ್ಸ್ ವೆರೈಟೀಸು ಯಾವುದೇ ರೀತಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸಲ್ಲೂ ಸಿಗೋದಿಲ್ಲ. ಸೊ ಇದರಲ್ಲಿ ಬಂದ್ಬಿಟ್ಟು ನಾವು ಟ್ರೋಸರ್ಸು ಟ್ವಿಲ್ ಫ್ಯಾಬ್ರಿಕ್ ಇದೆ, ಕಾಟನ್ ಫ್ಯಾಬ್ರಿಕ್ ಇದೆ, ಕಾಟನ್ ಲಿನಿನ್ ಇದೆ, ಸೂಪರ್ ಸ್ಟ್ರೆಚ್ ಕೂಡ ಇದೆ ನಮ್ಮಲ್ಲಿ. ಸೊ ಸೂಪರ್ ಸ್ಟ್ರೆಚ್ ಎಲ್ಲ ನೀವು ನೋಡ್ಬೋದು, ತುಂಬ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟು. ಸೊ ಇದೆಲ್ಲ ತುಂಬ ಫ್ಯಾಬ್ರಿಕ್ಕು ಕೂಡ ನಾನು ಆವಾಗಲೇ ಹೇಳ್ದಂಗೆ ಇದೆಲ್ಲ ರೆಪ್ಯೂಟೆಡ್ ಮಿಲ್ಸಿಂದ ಸೋರ್ಸ್ ಮಾಡಿರ್ತೀವಿ. ಸೊ ಇವೆಲ್ಲ ಫ್ಯಾಬ್ರಿಕ್ ನಮ್ಮದು ಶರ್ಟ್ಸು ಮತ್ತು ಟ್ರೋಸರ್ಸ್ದು ಮಿನಿಮಮ್ ಪರ್ಚೇಸೇ ಬಂದ್ಬಿಟ್ಟು 350 ರುಪೀಸ್ ಪರ್ ಮೀಟರ್ ಇರುತ್ತೆ ಟ್ರೋಸರು ಮತ್ತು ಜೀನ್ಸ್ದು ಫ್ಯಾಬ್ರಿಕ್ಕು. ಸೊ ನೀವು ಯಾವುದೇ ಬ್ರ್ಯಾಂಡಲ್ಲಿ ಹೋದ್ರೂ ಇಷ್ಟು ಎಕ್ಸ್ಪೆನ್ಸಿವ್ ಫ್ಯಾಬ್ರಿಕ್ ಅವ್ರು ಯಾರೂ ಪರ್ಚೇಸ್ ಮಾಡಲ್ಲ ಆ ಥರ. ಇದು ಬಂದ್ಬಿಟ್ಟು ನೇವಿ ಕಲರ್. ಸೊ ವಾಶ್ ಆದಮೇಲೆ ಇದು ವೈಟ್ ಆಗೋದಾಗಲಿ ಆ ಥರ ಏನೂ ಚಾನ್ಸಸ್ ಇರಲ್ಲ. ಇದು ಮಾರ್ಕೆಟಲ್ಲೆಲ್ಲ 2600 ಈ ಥರ ಇರುತ್ತೆ ಟ್ರೋಸರ್ಸು. ಬಟ್ ನಮ್ಮ ಲಂಡನ್ ಕ್ಯಾಸಲಲ್ಲಿ 1100ರಿಂದ 1300 ರೂಪಾಯಿ ಒಳಗಡೆನೇ ಇರುತ್ತೆ. ಸೊ ಇದು ಕೂಡ ಪ್ರೈಸು 1831 ಇದೆ MRP. So ಕಸ್ಟಮರ್ಗೆ 799ಗೆ ಸಿಗುತ್ತೆ ಈ ಪ್ರಾಡಕ್ಟ್. ಕಲರ್ಸ್ ಇದೆ, ನೀವೇ ಕನ್ಫ್ಯೂಸ್ ಆಗ್ತೀರಾ ಬಂದ್ಬಿಟ್ಟು ಯಾವುದು ತಗೋಬೇಕು ಯಾವ್ದು ಬಿಡ್ಬೇಕಂತ ಹೇಳಿ. ಸೊ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು with olive with white background ಅಲ್ಲಿ ಇದೆ. ಸೊ ಇದೇ ತರ ಬ್ಲ್ಯಾಕ್ ಫ್ಲವರ್ ಪ್ರಿಂಟೆಡ್ ಅಲ್ಲೂ ಶರ್ಟ್ಸ್ ಇದೆ. ಸೊ ಈ ರೀತಿ ಸೊ ಕಸ್ಟಮರ್ಸ್ಗೆ ಸುಮಾರು ವೆರೈಟೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಆಲ್ಮೋಸ್ಟ್ 1000+ ಡಿಸೈನ್ಸ್ ನಾವು ಡಿಸ್ಪ್ಲೇಲಿ ಇಟ್ಟಿರ್ತೀವಿ ಕಸ್ಟಮರಿಗೋಸ್ಕರ. ಸೊ ನಮ್ದು ಯಾವುದೇ ಲಂಡನ್ ಕ್ಯಾಸಲ್ ಬ್ರಾಂಚಿಗೆ ಹೋಗ್ಬೋದು ನೀವು, ಆಲ್ಮೋಸ್ಟ್ ಇಷ್ಟೇ ದೊಡ್ಡ ಸೆಟಪ್ ನೋಡ್ತೀರಾ, ಪ್ಲಸ್ 1000+ ವೆರೈಟೀಸು ಸಿಗುತ್ತೆ ನಿಮಗೆ. ಸೊ ಇವಾಗ ನಾನು ನಿಮಗೆ ಶರ್ಟ್ಸು ಮತ್ತೆ ಜೀನ್ಸು, ಟ್ರೌಸರ್ಸ್ ಎಲ್ಲ ತೋರಿಸಿದೆ. ಈಗ ಕೆಲವರೆಲ್ಲ ಕೇಳ್ತಾ ಇರ್ತಾರೆ, ಈವನ್ ವಿಂಟರ್ ಕಲೆಕ್ಷನ್ ಸ್ಟಾರ್ಟ್ ಆಗಿದೆ, ಸೊ ವಿಂಟರ್ ಕಲೆಕ್ಷನ್ಸ್ ಏನಿದೆ ಅಂತ ಹೇಳ್ಬಿಟ್ಟು. ಸೊ ವಿಂಟರ್ ಕಲೆಕ್ಷನ್ಸ್ಗೂ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ ಪ್ರಾಡಕ್ಟ್ಸ್. ಇದು ಬಂದ್ಬಿಟ್ಟು ಸ್ವೆಟ್ ಟೀ ಶರ್ಟ್ಸ್ ಅಂತ ಹೇಳ್ತೀವಿ ನಾವು. ಸೊ ಸ್ವೆಟ್ ಟೀ ಶರ್ಟ್ಸ್ ಎಲ್ಲ ನೀವು ನೋಡಿ, MRP 1332 ಇದೆ. ಸೊ ಕಸ್ಟಮರ್ಗೆ ಆಲ್ಮೋಸ್ಟ್ 599, 699ಗೆ ಪ್ರಾಡಕ್ಟ್ ಸಿಗುತ್ತೆ ಈ ಥರ. ಸೊ ನಮ್ಮ ಹತ್ರ ಈವನ್ ಹುಡೀಸ್ ಕೂಡ ಅವೈಲೇಬಲ್ ಇದೆ. ಸೊ ಹುಡೀಸ್ ಎಲ್ಲ ನೀವು ನೋಡ್ಬೋದು, ಇದು ಫುಲ್ ಜಿಪ್ಪು. ಆಮೇಲೆ ಇದು ಫ್ಯಾಬ್ರಿಕ್ಕು ಕೂಡ ತುಂಬ ಒಳ್ಳೆ ಫ್ಯಾಬ್ರಿಕ್ಕು, ಟೆಸ್ಟಿಂಗ್ ಮಾಡಿರ್ತೀವಿ. ಈಗ ಕೆಲವೊಂದ್ಸತಿ ನಿಟ್ಟೆಡ್ ಫ್ಯಾಬ್ರಿಕ್ ಅಂದಿದ ತಕ್ಷಣ ಅವರೆಲ್ಲ ಈಗ ವಾಶ್ ಆಗಿದ್ಮೇಲೆ ತುಂಬ ಲೂಸ್ ಲೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ಏನೂ ಇಶ್ಯೂಸ್ ಇರಲ್ಲ ಇದರಲ್ಲಿ. ಸೊ ತುಂಬ ಒಳ್ಳೆ ಮೆಟೀರಿಯಲ್ಲು. ಸೊ ಇದರಲ್ಲಿ ಬಂದ್ಬಿಟ್ಟು ನಾವು single jersey, double jersey, loop knit, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಫ್ಯಾಬ್ರಿಕ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿಯೊಂದು ಫ್ಯಾಬ್ರಿಕ್ಕು ಕೂಡ ಟೆಸ್ಟಿಂಗ್ ಆಗಿರುತ್ತೆ. ಸೊ ಇದು ನೋಡಿ, ಇದು ಬಂದ್ಬಿಟ್ಟು ನೇವಿ ವಿತ್ ಗ್ರೇ ಕಾಂಬೋ ಇರುತ್ತೆ ಈ ಥರ. ಇದು ಬಂದ್ಬಿಟ್ಟು fully grey with black combo. So customer ಒಂದ್ಸತಿ ಬಂದರೆ ಅವರಿಗೆ ಇಷ್ಟೊಂದು ಆಪ್ಷನ್ಸ್ ಇದೆ ಅಲ್ಲ ಅಂತ ಅವ್ರಿಗೂ ಖುಷಿ ಆಗುತ್ತೆ. ಸೊ ಇದು ನೋಡಿ, MRP ಬಂದ್ಬಿಟ್ಟು 2498. ಸೊ 1200ಗೆಲ್ಲ ಕಸ್ಟಮರ್ಗೆ ಹುಡಿ ಸಿಗುತ್ತೆ. ಇವಾಗ ನಾವು ನಿಟ್ಟೆಡಲ್ಲಿ ಈವನ್ ಶಾರ್ಟ್ಸ್ ಮತ್ತು ಟ್ರ್ಯಾಕ್ ಪ್ಯಾಂಟ್ಸ್ ಕೂಡ ಅವೈಲೇಬಲ್ ಇದೆ. ಇದು ಕೂಡ ಸಿಂಗಲ್ ಜರ್ಸಿ, ಡಬಲ್ ಜರ್ಸಿ ಮತ್ತು ಲೂಪ್ ನಿಟ್ಟು. ಸೊ ಪ್ರೈಸ್ ನೋಡ್ಬೋದು, ಇದು 1165 ಇದೆ ಮಾರ್ಕೆಟ್ ಪ್ರೈಸು. ಸೊ ನಮ್ಮಲ್ಲಿ ಈಗ ಆಲ್ಮೋಸ್ಟ್ 599, 499ಗೆಲ್ಲ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಇದರಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ ಇದೆ. ಇದು ಗ್ರೇ ವಿತ್ ಇದು ಬ್ಲ್ಯಾಕ್ ಕಾಂಬೋ. ಸೊ ಇದು ಕೂಡ ಬ್ಲ್ಯಾಕ್ ವಿತ್ ರೋಪ್ ಒಂಥರ ಕಾಂಟ್ರಾಸ್ಟ್ ಕಲರ್ ಯೂಸ್ ಮಾಡಿದ್ದಾರೆ. ಸೊ ನಮ್ಮ ಡಿಸೈನಿಂಗ್ ಟೀಮ್ ಅಂತಾನೆ ಸಪ್ರೇಟ್ ಆಗಿದ್ದಾರೆ. ಸೊ ಅವ್ರು ಬಂದ್ಬಿಟ್ಟು ಆಲ್ಮೋಸ್ಟ್ ಎವ್ರಿ ಮಂತ್ 100+ ನ್ಯೂ ಡಿಸೈನ್ಸ್ನ ಲಾಂಚ್ ಮಾಡ್ತಾ ಇರ್ತಾರೆ. ಇದು ಬಂದ್ಬಿಟ್ಟು ಟ್ರ್ಯಾಕ್ ಪ್ಯಾಂಟು. ಸೊ ಸೇಮ್ ಅದೇ ಥರ ಟ್ರ್ಯಾಕ್ ಪ್ಯಾಂಟ್ ಇದೆ ಈ ಥರ. ಶಾರ್ಟ್ಸ್ ಅಲ್ಲಿನೇ ಇದು ಟ್ರ್ಯಾಕ್ ಪ್ಯಾಂಟ್. ಇದು ಬಂದ್ಬಿಟ್ಟು 1499 ಇದೆ. ಸೊ ಕಸ್ಟಮರ್ಗೆ ಆಲ್ಮೋಸ್ಟ್ 599, 699ಗೆ ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಸಿಗುತ್ತೆ. ಸೊ ಅದರಲ್ಲೇ ಇದು ಈವನ್ ಡಿಫ್ರೆಂಟ್ ಕಲರ್ ಇದೆ. ಇದು ನೋಡ್ಬೋದು, ಗ್ರೇ ಕಲರ್, ಮಿಲಾಂಜ್ ಕಲರ್ ಇದು. ಸೊ ಇದು ಬಂದ್ಬಿಟ್ಟು ಗ್ರೇ ಕಲರು. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಪ್ರೈಸು ಕೂಡ ಕಸ್ಟಮರ್ಸ್ಗೆ ತುಂಬ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಆಲ್ಮೋಸ್ಟ್ 599, 699ಗೆಲ್ಲ ಟ್ರ್ಯಾಕ್ ಪ್ಯಾಂಟು, ಶಾರ್ಟ್ಸು ಪ್ರತಿಯೊಂದು ಸಿಗುತ್ತೆ ಕಸ್ಟಮರ್ಸ್ಗೆ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಈಗ ಕೆಲವರೆಲ್ಲ ಫಾರ್ಮಲ್ಸ್ ಯೂಸ್ ಮಾಡ್ತಾ ಇರ್ತಾರೆ, ಫಾರ್ಮಲ್ ಪ್ಯಾಂಟು ಮತ್ತೆ ಪ್ಲೇನ್ ಶರ್ಟ್ಸು. ಅಂಥವ್ರಿಗೆ ಈವನ್ ನಾವು ಕಾಂಬೋ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿರ್ತೀವಿ. ಅಂದರೆ ಕೆಲವ್ರಿಗೆಲ್ಲ ಕಲರ್ ಕಾಂಬಿನೇಷನ್ ಗೊತ್ತಾಗ್ತಾ ಇರಲ್ಲ, ಅಂಥವ್ರಿಗೆ ಕಲರ್ ಕಾಂಬಿನೇಷನ್ ಕೂಡ ನಾವು ಸೆಟ್ ಮಾಡಿಟ್ಟಿದ್ದೀವಿ. ಸೊ ಇದೆಲ್ಲ ಬಂದ್ಬಿಟ್ಟು ನೀವು ಹೊರಗಡೆ ಬೇರೆ ಯಾವುದೇ ಬ್ರ್ಯಾಂಡ್, ಇಂಟರ್ನ್ಯಾಷನಲ್ ಬ್ರ್ಯಾಂಡಿಗೆ ಹೋದ್ರೆ ಆಲ್ಮೋಸ್ಟ್ ಬರೀ ಶರ್ಟೇ 2000 ರೂಪಾಯಿ ಇರುತ್ತೆ. ಸೊ ಈ ರೀತಿ ಪ್ಲೇನ್ shirt ವಿತ್ ಟ್ರೌಸರ್ಸ್ ಇದೆ. ಸೊ ಕಸ್ಟಮರ್ಸು ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. 31ನೇ ತಾರೀಕು BTM ಲೇಔಟಲ್ಲಿ ಸಿಗೋಣ. ಎಲ್ಲರಿಗೂ ಪ್ರತಿಯೊಂದು ಪರ್ಚೇಸ್ಗೂ ಅವರಿಗೆ ಸಿಲ್ವರ್ ಕಾಯಿನ್ ಇರುತ್ತೆ, ಪ್ಲಸ್ ಅಡಿಷ್ನಲ್ 10% ಡಿಸ್ಕೌಂಟ್ ಇರುತ್ತೆ ಲೈಫ್ ಟೈಮು. ಸೊ ಇದು ಅವಕಾಶನ ಮಿಸ್ ಮಾಡ್ಕೋಬೇಡಿ BTM ಲೇಔಟಲ್ಲಿ.
ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ನಾವು denim shirts ಇದೆ. ಇದು ನೋಡಿ, ಇದು ಬ್ರ್ಯಾಂಡಿಂಗ್ ಕೂಡ ಮಾಡಿದೀವಿ. ಸೊ ಸ್ನ್ಯಾಪ್ ಬಟನ್ಸ್ ಎಲ್ಲ ಪ್ರತಿಯೊಂದು ನಾವು ಇಂಪೋರ್ಟ್ ಮಾಡಿರೋದು ತೈವಾನಿಂದ, ಸೇಮ್ ಸ್ನ್ಯಾಪ್ ಬಟನ್ಸು. ಆಮೇಲೆ ಸ್ಟಿಚಿಂಗ್ ನೀಡಲ್ಸ್ ಎಲ್ಲ ನೋಡ್ಬೋದು ಎಷ್ಟು ಫೈನ್ ಆಗಿದೆ ಅಂತ, ಎಲ್ಲೂ ಅನ್ಕಟ್ ಥ್ರೆಡ್ಸ್ ಏನೂ ಇರಲ್ಲ. ಸೊ ಕ್ವಾಲಿಟಿ ಕೂಡ ನಾವು ಸೇಮ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಏನು ಯೂಸ್ ಮಾಡ್ತಾ ಇದ್ದಾರೆ ಅದೇ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ, AQL 2.0 ಮೆಥಡ್ನ. ಸೊ ಕ್ವಾಲಿಟಿ ಎಲ್ಲ ಇನ್ಸ್ಪೆಕ್ಷನ್ ಆಗಿಬಿಟ್ಟೆ ಶೋರೂಮ್ಗೆ ಪ್ರಾಡಕ್ಟ್ಸ್ ಬರುತ್ತೆ. ನಮ್ಮ ಹತ್ರ ಈವನ್ ಈಗ ಕೆಲವರೆಲ್ಲ ಟ್ರೆಡಿಷ್ನಲ್ ವೇರ್ ಅಂತ ಹೇಳಿ ನೋಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ನಮ್ಮ ಹತ್ರ Chinese collar with traditional wear short kurta ಇದೆ. ಸೊ ಇದು ಕೂಡ ತುಂಬಾ ಒಳ್ಳೆ ಪ್ರೀಮಿಯಂ ಕಾಟನ್ ಫ್ಯಾಬ್ರಿಕ್ ಇದು. ಸೊ ಇದರಲ್ಲೂ ಡಿಫ್ರೆಂಟ್ ಕಲರ್ ಆಪ್ಷನ್ಸ್ ಇದೆ. ಇದೆಲ್ಲ ನೋಡಿ, MRP ಬಂದ್ಬಿಟ್ಟು 1999 ಇದೆ MRP. So ಕಸ್ಟಮರ್ಗೆಲ್ಲ ನಿಮಗೆ 899ಗೆ ಈ ಪ್ರಾಡಕ್ಟ್ಸ್ ಎಲ್ಲ ಸಿಗ್ತಾ ಇದೆ ಕುರ್ತಾಸು. ಇದರಲ್ಲೂ ಕೂಡ ಸುಮಾರು ಕಲರ್ ಆಪ್ಷನ್ಸ್ ಇದೆ. ಈ ರೀತಿ ಯೆಲ್ಲೋ ಕಲರ್ ಇದೆ, ಆಮೇಲೆ ವೈಟ್ ಇದೆ. ಇದರಲ್ಲೂ ಕೂಡ ಸೈಜಸ್ ಎಲ್ಲ ಎಸ್ ಇಂದ XXL ತನಕನೂ ಸಿಗುತ್ತೆ ಕಸ್ಟಮರ್ಸ್ಗೆ. ಸೊ ನೆಕ್ಸ್ಟ್ ನಾವೀಗ ಟೀ ಶರ್ಟ್ಸ್, ಈಗ ಏನಪ್ಪ ಇವ್ರು ಬರೀ ಶರ್ಟ್ಸೇ ತೋರಿಸ್ತಾ ಇದ್ದಾರೆ, ಅವಾಗ್ಲಿಂದ ಟೀ ಶರ್ಟ್ಸೇ ತೋರಿಸ್ತಾ ಇಲ್ಲ ಅಂತ ಹೇಳ್ತಾರೆ ಕಸ್ಟಮರ್ಸು. ಸೊ ಅವ್ರಿಗೂ ಏನು ಬೇಜಾರಾಗೋದು ಬೇಡ. ಸೊ ಟೀ ಶರ್ಟ್ಸ್ ಕೂಡ ಇದೆ ಲಂಡನ್ ಕ್ಯಾಸಲಲ್ಲಿ. ಸೊ ಇದು ನೋಡಿ, polo T shirt PQ fabric ಅಂತ ಹೇಳಿ, ಇದು ಬಂದ್ಬಿಟ್ಟು MRP market price 1332 ಇದೆ. ಸೊ ಕಸ್ಟಮರ್ಗೆ 599ಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಓಪನಿಂಗ್ ದಿವಸ ಬರಲೇಬೇಕು. 31 ಡಿಸೆಂಬರ್ ಇದೆ. ಸೊ ಸಂಡೇ ಕೂಡ ಇದೆ, ರಜಾನೂ ಇದೆ. ಸೊ ಎಲ್ಲರೂ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋದೇ ಯೂಸ್ ಮಾಡ್ಕೊಳ್ಳಿ. So silver coin plus additional 10% discount ನಿಮ್ದು ಹಾಕ್ಸ್ಕೊಳ್ಳಿ. ಇದು ಬಂದ್ಬಿಟ್ಟು ಸೇಮ್ ಪೋಲೋ ಟಿ ಶರ್ಟ್ಸ್ ಅಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಇದು ನೋಡಿ, ಓಟ್ ಕಲರ್ ಇದೆ. ಸೊ ಅದೇ ರೀತಿ ನೇವಿ ಕಲರ್ ಇದೆ. ಸೊ ಕೆಲವರೆಲ್ಲ ಪ್ಲೇನ್ ಯೂಸ್ ಮಾಡ್ತಾ ಇರ್ತಾರೆ, ಪ್ಲೇನ್ ಬ್ಲ್ಯಾಕ್ ಕಲರ್ ಇದೆ, ಪ್ಲಸ್ ವೈಟ್ ಕಲರ್ ಕೂಡ ಇದೆ. ಸೊ ಪ್ರತಿಯೊಂದು ಕಲರ್ ಆಪ್ಷನ್ಸ್, ಇಷ್ಟೊಂದು ಕಲರ್ ಆಪ್ಷನ್ಸು ನೀವು ಯಾವುದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡಿಗೆ ಹೋದ್ರೂ ಸಿಗೋ ಚಾನ್ಸ್ ಇಲ್ಲ. ಸೊ ಅದೇ ರೀತಿ ನೆಕ್ಸ್ಟ್ ಈಗ ನಮ್ಮ ಹತ್ರ ಜೀನ್ಸ್ ಶರ್ಟ್ಸ್ ಕೂಡ ಇದೆ. ಜೀನ್ಸ್ ಶರ್ಟ್ಸ್, denim ಶರ್ಟ್ಸ್ ಅಂತ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು printed indigo denim shirts. So ಇದರಲ್ಲಿ ನಾವೇನು ಮಾಡಿದೀವಿ ಅಂದರೆ PP spray ಮಾಡಿಬಿಟ್ಟು ಸ್ವಲ್ಪ ಹೈಲೈಟ್ ಮಾಡಿದ್ದೀವಿ, ಕಲರ್ ಫೇಡ್ ಮಾಡಿಬಿಟ್ಟು. ಸೊ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಪ್ಲಸ್ ಬ್ರ್ಯಾಂಡಿಂಗ್ ಕೂಡ ಇರುತ್ತೆ. ಪ್ರೈಸು ಕೂಡ ತುಂಬ ಅಫೋರ್ಡಬಲ್ ಪ್ರೈಸು. ಮಾರ್ಕೆಟಲ್ಲಿ ₹2165 ಇದೆ, ಬಟ್ ಕಸ್ಟಮರ್ಸ್ಗೆ ಓನ್ಲಿ 999ಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಸೈಜಸ್ಸು ಅಷ್ಟೇ, ಇದರಲ್ಲಿ ಎಸ್ ಇಂದ XXL ತನಕ ಸಿಗುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ನಾವೀಗ ಜಾಕೆಟ್ಸ್ ಕೂಡ ತೊಗೊಂಬಂದಿದ್ದೀವಿ ಕಸ್ಟಮರ್ಸ್ಗೆ. ಸೊ ಜಾಕೆಟ್ಸ್ ಬಂದ್ಬಿಟ್ಟು ಇದು ಕೂಡ denim ಜಾಕೆಟ್ಸು. ಸೊ ಜಾಕೆಟ್ಸ್ ಅಂದ ತಕ್ಷಣ ಎಲ್ಲರೂ ಹೆವಿ ವೆಯ್ಟು, ಆ ರೀತಿ ವಿಂಟರ್ ಜಾಕೆಟ್ ಇದು ಅಂತ ಅನ್ಕೊಂತಾರೆ, ಬಟ್ ಇದು ಲೈಟ್ ವೆಯ್ಟು, ಈವನ್ ಸಮ್ಮರಲ್ಲೂ ವೇರ್ ಮಾಡ್ಬೋದು. ಸೊ ಇದು ಸ್ನ್ಯಾಪ್ ಬಟನ್ಸ್ ಕೂಡ ನೀವು ನೋಡಿ, ಸ್ನ್ಯಾಪ್ ಬಟನ್ಸ್ ಎಲ್ಲ ಸೇಮ್ ತೈವಾನಿಂದ ಇಂಪೋರ್ಟ್ ಮಾಡಿದ್ದೀವಿ, ಏನು ಡ್ಯಾಮೇಜ್ ಆಗೋಲ್ಲ. ಸೊ ಮಾರ್ಕೆಟಲ್ಲಿ ಜಾಕೆಟ್ಸ್ ಪ್ರೈಸ್ ಬಂದ್ಬಿಟ್ಟು 3166 ಇರುತ್ತೆ, ಬಟ್ ಕಸ್ಟಮರ್ಗೆ ನಾವು 1499 ರೂಪಾಯಿಗೆ ಈ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಸೊ denim ಜಾಕೆಟ್ಸ್ ಅಂದರೆ ಯೂಶಲಿ ಮಾರ್ಕೆಟಲ್ಲಿ ಕಾಸ್ಟ್ಲಿನೇ ಇರುತ್ತೆ, ಬಟ್ ನಮ್ಮ ಲಂಡನ್ ಕ್ಯಾಸಲಲ್ಲಿ ತುಂಬ ಅಫೋರ್ಡಬಲ್ ಪ್ರೈಸ್, ಅಂದರೆ ಆಲ್ಮೋಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟಲ್ಲಿ ಈ ಪ್ರಾಡಕ್ಟ್ನ ನಾವು ಕೊಡ್ತಾ ಇದ್ದೀವಿ ಕಸ್ಟಮರ್ಸ್ಗೆ.
ಸೊ ಬಂದ್ಬಿಟ್ಟು 1499 ಇದೆ denim ಜಾಕೆಟು. ಸೊ 31ನೇ ತಾರೀಕು ಡಿಸೆಂಬರಿಗೆ ಬನ್ನಿ, silver coin plus additional 10% discount ಇರುತ್ತೆ. ಪ್ಲಸ್ ತುಂಬ ಅಫೋರ್ಡಬಲ್ ಪ್ರೈಸ್, ಬ್ರ್ಯಾಂಡ್ ಪ್ರಮೋಷನಲ್ ಆಫರಲ್ಲಿ ಕಸ್ಟಮರ್ಗೆ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಇವಾಗ ನಿಟ್ಟೆಡಲ್ಲಿ ಇನ್ನೊಂದು ಡಿಫ್ರೆಂಟ್ ಪ್ರಾಡಕ್ಟ್ ಇದೆ, ಟೀ ಶರ್ಟ್ಸ್ ಇದೆ. ನಾರ್ಮಲ್ ಆಗಿ customers normal T shirts, crew neck, V neck T shirt, round neck T shirt ಕೇಳ್ತಾರೆ. ಸೊ ಅಂಥವ್ರಿಗೂ ಕೂಡ ಟೀ ಶರ್ಟ್ಸ್ ಇದೆ, ವಿತ್ ಲೋಗೋ ಇದೆ, ಬ್ರ್ಯಾಂಡಿಂಗ್ ಇದೆ, ಲಂಡನ್ ಕ್ಯಾಸಲ್ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಬಂದ್ಬಿಟ್ಟು ಮಾರ್ಕೆಟಲ್ಲಿ 750 ರುಪೀಸು ಆ ಥರ ಸಿಗುತ್ತೆ. ಬಟ್ ನಮ್ಮ ಲಂಡನ್ ಕ್ಯಾಸಲಲ್ಲಿ ಓನ್ಲಿ 349ಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಇದರಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸು ಮತ್ತು ಆಪ್ಷನ್ಸ್ ಅವೈಲೇಬಲ್ ಇದೆ. ಇದು ನೋಡಿ, khaki with maroon colour combo ಇದು. ಇದು ಕೂಡ 349ಗೆ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಈ ರೀತಿ ಡಿಫ್ರೆಂಟ್ ಕಲರ್ಸು ಇದೆ, ಸೈಜಸ್ಸು ಕೂಡ ಎಸ್ ಇಂದ XXL ತನಕನೂ ಸಿಗುತ್ತೆ. ಕೆಲವರೆಲ್ಲ ಪ್ಲೇನ್ ಬ್ಲ್ಯಾಕ್ ಯೂಸ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಪ್ಲೇನ್ ಬ್ಲ್ಯಾಕ್ ಇದೆ. Even white plain T shirts ಕೂಡ ಇದೆ. ಸೊ ಕಲರ್ ಆಪ್ಷನ್ಸ್ ಬಗ್ಗೆ ನೀವೇನು ಚಿಂತನೆ ಮಾಡಬೇಡಿ. ಸೊ ಬನ್ನಿ ಲಂಡನ್ ಕ್ಯಾಸಲ್ಗೆ, 31ನೇ ತಾರೀಕು ವಿಸಿಟ್ ಮಾಡಿ, ಸುಮಾರು ಕಲರ್ಸ್ ಆಪ್ಷನ್ಸ್ ಇರುತ್ತೆ, ಪರ್ಚೇಸ್ ಮಾಡಿ, ಸಿಲ್ವರ್ ಕಾಯಿನ್ ನಿಮ್ದು ಹಾಕ್ಸ್ಕೊಳ್ಳಿ, ಪ್ಲಸ್ ಅಡಿಷ್ನಲ್ 10% ಕೂಡ ತಗೊಳ್ಳಿ. ನೋಡಿ, ಇವಾಗ MRPನೂ ಇದೆ, ಡಿಸ್ಕೌಂಟ್ ಇದೆ, ಪ್ಲಸ್ ಆಫರ್ ಪ್ರೈಸ್, ಕಸ್ಟಮರ್ಗೆ ಯಾವ ಪ್ರೈಸಲ್ಲಿ ಪ್ರಾಡಕ್ಟ್ ಸಿಗ್ತಾ ಇದೆ ಅಂತ ಕೂಡ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಸೊ ಲಂಡನ್ ಕ್ಯಾಸಲ್ ಬಂದ್ಬಿಟ್ಟು ಇವಾಗ BTM ಅಲ್ಲಿ ಇದೆ. ಸೊ ಮಿಸ್ ಮಾಡ್ಕೊಂಡೆ ಬನ್ನಿ, 31 ಡಿಸೆಂಬರ್ ಬನ್ನಿ, ಸಂಡೇ. ಸೊ ಅವ್ರಿಗೆ ಪ್ರತಿಯೊಂದು ಪರ್ಚೇಸ್ಗೂ ಸಿಲ್ವರ್ ಕಾಯಿನ್ ಇರುತ್ತೆ, ಪ್ಲಸ್ ಅಡಿಷ್ನಲ್ 10% ಡಿಸ್ಕೌಂಟು ಇರುತ್ತೆ. ಜನವರಿ 1ರಿಂದ ಲೈಫ್ ಟೈಮ್ ತನಕನೂ ಇರುತ್ತೆ. ಸೊ ಯಾರು ಮಿಸ್ ಮಾಡ್ಕೊಂಡ್ರೆ ಎಲ್ಲರೂ ಬನ್ನಿ. ಸೊ ಎಲ್ಲರಿಗೂ 31 ಡಿಸೆಂಬರ್ ದಿನ ಸಿಗೋಣ ಇಲ್ಲಿ.